K S D ಎಲ್ಗೆ tamannaah Bhatia ಇವರನ್ನ ರಾಯಭಾರಿ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೈಗಾರಿಕಾ ಸಚಿವ mb patil ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇದರ ಬಗ್ಗೆ. ksdl ಕನ್ನಡದ ಹೆಮ್ಮೆಯ ಸಂಸ್ಥೆ ಇದು, ಇದನ್ನು ವಿಶ್ವಕ್ಕೆ ನಾವು ಪ್ರಮೋಟ್ ಮಾಡಬೇಕಾಗಿದೆ. ಬರೀ ಕರ್ನಾಟಕಕ್ಕಲ್ಲ, ksdlನ ನಾವು ಇಡೀ ವರ್ಲ್ಡ್ಗೆ ಪ್ರಮೋಟ್ ಮಾಡಬೇಕಾಗಿದೆ. tamannaah ವಿಚಾರದಲ್ಲಿ ಕಮಿಟಿ ಮಾಡಲಾಗಿತ್ತು, tamannaah Bhatia ಅವ್ರನ್ನ ರಾಯಭಾರಿ ಮಾಡಿದ್ದೀವಲ್ಲ, ಸೊ ಈ ವಿಚಾರದಲ್ಲಿ ಒಂದು ಕಮಿಟಿ ಮಾಡಲಾಗಿತ್ತು. rashmika Mandanna ಬೇರೆ ಕಡೆ ಸಹಿ ಮಾಡಿದ್ದಾರೆ, ಬೇರೊಂದು ಪ್ರಾಡಕ್ಟ್ಗೆ ಅವರು ಸೈನ್ ಮಾಡಿರೋ ಕಾರಣದಿಂದಾಗಿ ಇಲ್ಲಿ ನಾವು tamannaah Bhatia ಅವರನ್ನು ksdlಗೆ ಈ ಥರ ನಾವು ಕರೆದು ಸೈನ್ ಮಾಡಿಸಿದ್ದೀವಿ. ಅವರನ್ನು ಕೇಳಿದ್ದಕ್ಕೆ, rashmika Mandanna ಅವ್ರನ್ನ ಕೇಳಿದ್ದಕ್ಕೆ ಆಗಲ್ಲ ಅಂತ ಹೇಳಿದ್ರು. Pooja Hegde, kiara Advani ಕೂಡ, kiara Advani, Pooja Hegde, Kiara Advani ಇವರು ಕೂಡ ಆಗಲ್ಲ ಅಂತ ಹೇಳಿದ್ರು. tamannaah ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸನ್ನು ಹೊಂದಿದ್ದಾರೆ. ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸ್ ತಮನ್ನಾಗಿದ್ದಾರೆ. deepika padukone ನಮ್ಮ ಬಜೆಟ್ಗೆ ಸೆಟ್ ಆಗಲಿಲ್ಲ. ಕನ್ನಡದ ಕಲಾವಿದರ ಬಗ್ಗೆ ಗೌರವ ಇದೆ, ಇದು ಟೆಂಡರ್ ವರ್ಕ್ ಅಲ್ಲ, ಇದು ಎಲ್ಲರೂ ಅರ್ಥೈಸ್ಕೊಳ್ಬೇಕಾಗತ್ತೆ ಇದನ್ನು ಅಂಥೇಳಿ ಬೆಂಗಳೂರಲ್ಲಿ ಸಚಿವ mb patil ಸ್ಪಷ್ಟನೆ ಕೊಟ್ಟಿದ್ದಾರೆ.
ksdl ಏನಿದೆ ಅದರಲ್ಲಿ ವಿಶೇಷವಾಗಿ ಮೈಸೂರು ಸ್ಯಾಂಡಲ್ ಸೋಪು, ಇದು ನಮ್ಮ ಕರ್ನಾಟಕ ರಾಜ್ಯದ ಕನ್ನಡದ ಹೆಮ್ಮೆ. ಕಾಂಪಿಟೇಟಿವ್ ಫೀಲ್ಡ್ ಇದು, ವ್ಯಾಪಾರ ಇದು, ಬಿಸ್ನೆಸ್ಸು, ಟ್ರೇಡು. ಇಲ್ಲಿ ನಾವು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲ, ನಾವು ವಿದೇಶಕ್ಕೂ ಕೂಡ ಇದನ್ನು ಒಯ್ಯಬೇಕು ಅಂತೇಳಿ ಈಗಾಗಲೇ ಆಮೇಲೆ ಹೊಸ ಸೋಪ್ಸ್ ಜಾಸ್ಮಿನ್ ಅಂತ ಒಂದು ಸೋಪನ್ನು ಕೂಡ ಈಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಅಲ್ಲಿ. ಯಾಕಂದರೆ ಯುರೋಪಿಯನ್ ವರ್ಲ್ಡ್ನಲ್ಲಿ ಜಾಸ್ಮಿನ್ಗೆ ಈ ಮಲ್ಲಿಗೆ ಹೂವಿಗೆ ಹೆಚ್ಚು ಜಾಸ್ತಿ ಡಿಮ್ಯಾಂಡ್ ಇದೆ, ಅರಬ್ ವರ್ಲ್ಡ್ನಲ್ಲಿ ಸ್ಯಾಂಡಲ್ಗೆ ಇರ್ತದೆ. ಇದೆಲ್ಲವೂ ಕೂಡ ಒಂದು ಪ್ಲ್ಯಾನ್ ಸ್ಟ್ರಾಟಜಿ. ನಾನಿದು ಇವ್ರನ್ನ ಹಾಕೋ ಸಮಯದಲ್ಲಿ ಇವ್ರಿಗೆ ನೆರವಾಗಬೇಕು ಅಂತ ಹಿಂದೂಸ್ತಾನ್ ಲಿವರ್ನಿಂದ ಒಬ್ಬರು ರಿಟೈರ್ಡ್ ಮ್ಯಾನೇಜಿಂಗ್ ಡೈರೆಕ್ಟರು, ಇಪ್ಪತ್ತಾರು ವರ್ಷ ಸರ್ವಿಸ್ ಮಾಡಿದಂಥ Rajinikanth ಅಂತೇಳಿ ಒಬ್ಬರನ್ನ ಅಲ್ಲಿ ಅಡ್ವೈಸರ್ಸ್, ಕನ್ಸಲ್ಟೆಂಟು, ಅಡ್ವೈಸರ್ ಅಂತ ತಗೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ರಜನಿಕಾಂತ್ ಇಪ್ಪತ್ತಾರು ವರ್ಷ ಸರ್ವಿಸ್ I I T I I T
ಹಿಂದೆ ಭಾಳಷ್ಟಿದೆ, ಸುಮಾರು ಇಪ್ಪತ್ತ್ಮೂರಷ್ಟು ಪ್ರೊಡಕ್ಷನ್ನ ಹೆಚ್ಚಿಗೆ ಮಾಡಿದ್ದೀವಿ. ಈಗ ಪರ್ಫ್ಯೂಮ್ ಮಾರ್ಕೆಟ್ಗೂ ಹೋಗ್ತಾ ಇದೀವಿ ನಾವು. ಪರ್ಫ್ಯೂಮ್ಗೂ ನಾನು ಇವ್ರನ್ನ ಇದಕ್ಕೆ ಕಳಿಸಿದ್ದೆ, ನಮ್ಮ ಯಾವುದದು Kannauj, Kannauj ಅನ್ನೋ ನಮ್ಮ ಪರ್ಫ್ಯೂಮ್ ಕ್ಯಾಪಿಟಲ್ ಇದೆ, ಅಲ್ಲಿ ಕಳಿಸಿ ಇವತ್ತು ದಿವಸ ನಾವು ಪರ್ಫ್ಯೂಮ್ಸ್ ಕೂಡ ಮಾಡಬೇಕು.
Kannauj Kannauj
ನಮ್ಮ ಗುರಿ ಏನಿದೆ, ಇದು ಐದು ಸಾವಿರ ಕೋಟಿ ರೂಪಾಯಿಗೆ ಹೋಗಬೇಕು. ಈಗ ಪ್ರಶ್ನೆ ಬಂದಿದ್ದು ಭಾಳಷ್ಟು ಜನ ಈ tamannaah Bhatia ಅವ್ರಿಗೆ ಯಾಕೆ ನೀವು ಇದು ಕೊಟ್ಟಿದ್ದೀವಿ ಅಂತೇಳಿ. tamannaah Bhatia ಅವ್ರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿದ್ರು, ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ tamannaah Bhatia ಆಯಿತು, ಅವ್ರು ಯಾವುದು ಈಗ tamannaah Bhatia ಆಯಿತು, ತದನಂತರ
Rashmika Mandanna
Rashmika Mandanna ಮಂದ ಮಾತಾಡಿದ್ವಿ, ಅವರು ಈಗಾಗಲೇ
ಪಿಯಾಮದಾಗ ಅವ್ರು ಕೊಟ್ಟಿದ್ದಾರೆ ಸರ್.
ಆ?